ರೆಡ್ಡಿ ರಾಮುಲು ಜಟಾಪಟಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿರೋ ಹಾಗೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಆದೇಶದ ಬೆನ್ನಲ್ಲೇ ಇಬ್ಬರೂ ನಾಯಕರು ಕೂಡ ಮೇಲ್ನೋಟಕ್ಕೆ ಸೈಲೆಂಟ್ ಆಗಿದ್ದು, ಬೆಂಬಲಿಗರ ಮುಖಾಂತರ ತಂತ್ರ ಪ್ರತಿತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ.
janardhana reddy sriramulu ಗಳಸ್ಯ ಕಂಠಸ್ಯ ಎಂಬಂತೆ ಇದ್ದವರು. ಒಂದೇ ನಡೆ ಒಂದೇ ನುಡಿ ಎಂಬಂತೆ ಇದ್ದವರ ಮಧ್ಯೆ ಅದೇನಾಯ್ತೋ ಏನೋ ಗೊತ್ತಿಲ್ಲ. ಇಬ್ಬರು ಸಂಡೂರು ಸಂಘರ್ಷದ ಹೆಸರಿನಲ್ಲಿ ಹಾದಿ ಬೀದಿಯಲ್ಲಿ ಕಚ್ಚಾಟ ಶುರು ಮಾಡಿದ್ರು. ರೆಡ್ಡಿ ರಾಮುಲು ಜಟಾಪಟಿಗೆ ಬಿದ್ದ ತಾತ್ಕಾಲಿಕ ಬ್ರೇಕ್. bjp ವಿರುದ್ಧ ಸಿಡಿದ sriramulu ಬೆಂಬಲಿಗರು. ದೋಸ್ತಿಗಳ ಬೀದಿ ಜಗಳಕ್ಕೆ bjp ಹೈಕಮಾಂಡ್ ಮಟ್ಟದಲ್ಲಿ ಮುಲಾಮು ಹಚ್ಚಲಾಗಿದೆ. ಇಬ್ಬರು ಸುದ್ದಿಗೋಷ್ಠಿ ಬಳಿಕ ಯಾವುದೇ ಮಾತುಗಳನ್ನಾಡಿಲ್ಲ. ಆದರೆ ಒಂದು ಹೆಜ್ಜೆ ಮುಂದೆ ಹೋಗಿರುವ ರಾಮುಲು ಬೆಂಬಲಿಗರು ರೆಡ್ಡಿ ಟೀಮ್ ಮತ್ತು ಕೇಸರಿ ಮನೆ ವಿರುದ್ಧ ಕೆಂಡಕಾರಿ ಪ್ರತಿ ಸವಾಲು ಹಾಕಿದ್ದಾರೆ.
ಎಲ್ಲ ಶ್ರೀರಾಮುಲರ ಶಕ್ತಿಯನ್ನು ಬಳಸ್ಕೊಂಡು ಅವರು ಇವತ್ತು ಹಗುರವಾಗಿ ಮಾತಾಡ್ತಿರ್ತಕ್ಕಂಥದ್ದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಅವರು ತಕ್ಷಣನೇ ಕ್ಷಮೆಯಾಪಣೆ ಮಾಡಿ ಶ್ರೀರಾಮುಲು ಬಗ್ಗೆ ಹಗುರವಾಗಿ ಮಾತಾಡೋದನ್ನ ತಿದ್ದುಪಡಿ ಮಾಡ್ಕೋಬೇಕು. ಮೊದಲನೇದು, ಒಂದು ಪಕ್ಷ ಅಲ್ಲ, ಒಂದು ಪಕ್ಷ ಅಲ್ಲ, ಕರ್ನಾಟಕದಲ್ಲಿ ಶ್ರೀರಾಮುಲು ಒಂದೇ ಒಂದು ಬ್ರ್ಯಾಂಡು. ಬರೀ ಕರ್ನಾಟಕ ಸೀಮಿತವಾಗಿಲ್ಲ, ಪಕ್ಕದ ಆಂಧ್ರ, ಕರ್ನಾಟಕ, ತಮಿಳುನಾಡು, ಉತ್ತರದ ಪಂಜಾಬ್ವರೆಗೂ ಹೋಗಿ ಕೇಳ್ರಿ ಶ್ರೀರಾಮುಲು ಬಗ್ಗೆ ಹೇಳ್ತಾರೆ. ಕರ್ನಾಟಕದಲ್ಲಿ bjp ಪಕ್ಷ ಜೀವಂತವಾಗಿರ್ಬೇಕು ಅಂತಂದ್ರೆ ನಿಮ್ಗೇನಾದ್ರು ಸ್ವಾಭಿಮಾನ ಇದ್ರೆ, ಆತ್ಮಗೌರವ ಇದ್ರೆ, ಅಥವಾ ನೀವು ಅಧಿಕಾರ ಅನುಭವಿಸಿ ಅನುಭವಿಸಿದ್ಕೆ ಋಣ ಸಂದಾಯನ ಮಾಡ್ಬೇಕು ಮಾಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಏನಾದ್ರು ಇದ್ರೆ ನೀವು ರಾಜ್ಯಸಭೆ ಶ್ರೀರಾಮುಲು ಅವರನ್ನ ರಾಜ್ಯಸಭೆ ಸದಸ್ಯರು ಮಾಡಿ ಕೇಂದ್ರದ ಮಂತ್ರಿಯನ್ನ ಮಾಡಬೇಕು.
janardhana reddy ರಾಮುಲು ಜಗಳ ಪಕ್ಷಕ್ಕೆ ಮುಜುಗರ ತಂದಿದ್ರೆ, ಆದ್ರೆ ಇಬ್ಬರು ಮೇಲ್ನೋಟಕ್ಕೆ ಸುಮ್ಮನಾಗಿದ್ದು ಒಳಗೊಳಗೆ ಬೆಂಬಲಿಗರ ಬಾಯಲ್ಲಿ ತಾವು ಹೇಳಬೇಕಾಗಿದ್ದನ್ನೆಲ್ಲ ಹೇಳಿಸ್ತಾ ಇದ್ದಾರಾ ಎಂಬ ಅನುಮಾನ ಕಾಡಿದೆ.
sriramulu ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನಾನು ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿಯವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಇಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸ್ತೈತೆ, ನಾನು ನಿನ್ನೆ ಬರೋಕ್ಕೆ ಹೇಳಿದ್ದೆ, sriramulu ಅವರ ಅವರ ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ. ನನಗನ್ಸ್ತೈತೆ ನಾಳೆ ನಾಡೋದ್ರಲ್ಲಿ sriramulu ಅವರು ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ತಕ್ಷಣ ಅವ್ರ ಜೊತೆ ಕೂತು ಮಾತಾಡಿ ಆರಾಮ್ಸೆ ಇದು ಸೌಹಾರ್ದತವಾಗಿ ಬಗೆಹರಿತತೆ. ನಾನು ನಿಮಗೂ ಗೊತ್ತಿದೆ, ರೆಡ್ಡಿ ಮತ್ತು sriramulu ಒಂಥರ ಒಂದೇ ಜೀವ ಎರಡು ದೇಹ ಇದ್ದಂಗೆ.
ರೆಡ್ಡಿ ರಾಮುಲು ಒಳ್ಳೆ ಸ್ನೇಹಿತರು, ಗೊಂದಲ ಇಲ್ಲ. ಒಟ್ಟಾರೆ janardhana reddy sriramulu ಸದ್ಯ ನೇರಾನೇರ ವಾರ್ಗೆ ಬ್ರೇಕ್ ಹಾಕಿದ್ದು ಬೆಂಬಲಿಗರ ಮೂಲಕ ತಮ್ಮ ವರಸೆ ಶುರು ಮಾಡಿದ್ದಾರಾ ಅಂತ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯಾಗ್ತಾ ಇದೆ. Bureau report, Republic Kannada.
Reddy Ramulu ಜಟಾಪಟಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿರೋ ಹಾಗೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಆದೇಶದ ಬೆನ್ನಲ್ಲೇ ಇಬ್ಬರೂ ನಾಯಕರು ಕೂಡ ಮೇಲ್ನೋಟಕ್ಕೆ ಸೈಲೆಂಟ್ ಆಗಿದ್ದು, ಬೆಂಬಲಿಗರ ಮುಖಾಂತರ ತಂತ್ರ ಪ್ರತಿತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ.
Janardhan Reddy Sriramulu ಗಳಸ್ಯ ಕಂಠಸ್ಯ ಎಂಬಂತೆ ಇದ್ದವರು. ಒಂದೇ ನಡೆ ಒಂದೇ ನುಡಿ ಎಂಬಂತೆ ಇದ್ದವರ ಮಧ್ಯೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಇಬ್ಬರು ಸಂಡೂರು ಸಂಘರ್ಷದ ಹೆಸರಿನಲ್ಲಿ ಹಾದಿ ಬೀದಿಯಲ್ಲಿ ಕಚ್ಚಾಟ ಶುರು ಮಾಡಿದ್ರು. ರೆಡ್ಡಿ ರಾಮುಲು ಜಟಾಪಟಿಗೆ ಬಿತ್ತ ತಾತ್ಕಾಲಿಕ ಬ್ರೇಕ್. bjp ವಿರುದ್ಧ ಸಿಡಿದ ಶ್ರೀರಾಮುಲು ಬೆಂಬಲಿಗರು. ದೋಸ್ತಿಗಳ ಬೀದಿ ಜಗಳಕ್ಕೆ bjp ಹೈಕಮಾಂಡ್ ಮಟ್ಟದಲ್ಲಿ ಮುಲಾಮು ಹಚ್ಚಲಾಗಿದೆ. ಇಬ್ಬರು ಸುದ್ದಿಗೋಷ್ಠಿ ಬಳಿಕ ಯಾವುದೇ ಮಾತುಗಳನ್ನಾಡಿಲ್ಲ. ಆದರೆ ಒಂದು ಹೆಜ್ಜೆ ಮುಂದೆ ಹೋಗಿರುವ ರಾಮುಲು ಬೆಂಬಲಿಗರು ರೆಡ್ಡಿ ಟೀಮ್ ಮತ್ತು ಕೇಸರಿ ಮನೆ ವಿರುದ್ಧ ಕೆಂಡಕಾರಿ ಪ್ರತಿ ಸವಾಲು ಹಾಕಿದ್ದಾರೆ.
ಎಲ್ಲ ಶ್ರೀರಾಮುಲರ ಶಕ್ತಿಯನ್ನು ಬಳಸ್ಕೊಂಡು ಅವರು ಇವತ್ತು ಹಗುರವಾಗಿ ಮಾತಾಡ್ತಿರ್ತಕ್ಕಂಥದ್ದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಅವರು ತಕ್ಷಣನೇ ಕ್ಷಮೆಯಾಪಣೆ ಮಾಡಿ ಶ್ರೀರಾಮುಲು ಬಗ್ಗೆ ಹಗುರವಾಗಿ ಮಾತಾಡೋದನ್ನ ತಿದ್ದುಪಡಿ ಮಾಡ್ಕೋಬೇಕು. ಮೊದಲನೇದು, ಒಂದು ಪಕ್ಷ ಅಲ್ಲ, ಒಂದು ಪಕ್ಷ ಅಲ್ಲ, ಕರ್ನಾಟಕದಲ್ಲಿ ಶ್ರೀರಾಮುಲು ಒಂದೇ ಒಂದು ಬ್ರ್ಯಾಂಡು. ಬರೀ ಕರ್ನಾಟಕ ಸೀಮಿತವಾಗಿಲ್ಲ, ಪಕ್ಕದ ಆಂಧ್ರ, ಕರ್ನಾಟಕ, ತಮಿಳುನಾಡು, ಉತ್ತರದ ಪಂಜಾಬ್ವರೆಗೂ ಹೋಗಿ ಕೇಳ್ರಿ ಶ್ರೀರಾಮುಲು ಬಗ್ಗೆ ಹೇಳ್ತಾರೆ. ಕರ್ನಾಟಕದಲ್ಲಿ bjp ಪಕ್ಷ ಜೀವಂತವಾಗಿರ್ಬೇಕು ಅಂತಂದ್ರೆ ನಿಮ್ಗೇನಾದ್ರು ಸ್ವಾಭಿಮಾನ ಇದ್ರೆ, ಆತ್ಮಗೌರವ ಇದ್ರೆ, ಅಥವಾ ನೀವು ಅಧಿಕಾರ ಅನುಭವಿಸಿ ಅನುಭವಿಸಿದ್ಕೆ ಋಣ ಸಂದಾಯನ ಮಾಡ್ಬೇಕು ಮಾಡ್ಬೇಕಂತ ನಿಮ್ ಮನ್ಸಲ್ಲಿ ಏನಾದ್ರು ಇದ್ರೆ ನೀವು ರಾಜ್ಯಸಭೆ ಶ್ರೀರಾಮುಲು ಅವರನ್ನ ರಾಜ್ಯಸಭೆ ಸದಸ್ಯರು ಮಾಡಿ ಕೇಂದ್ರದ ಮಂತ್ರಿಯನ್ನ ಮಾಡಬೇಕು.
janardhana reddy ರಾಮುಲು ಜಗಳ ಪಕ್ಷಕ್ಕೆ ಮುಜುಗರ ತಂದಿದ್ರೆ, ಆದ್ರೆ ಇಬ್ಬರು ಮೇಲ್ನೋಟಕ್ಕೆ ಸುಮ್ಮನಾಗಿದ್ದು ಒಳಗೊಳಗೆ ಬೆಂಬಲಿಗರ ಬಾಯಲ್ಲಿ ತಾವು ಹೇಳಬೇಕಾಗಿದ್ದನ್ನೆಲ್ಲ ಹೇಳಿಸ್ತಾ ಇದ್ದಾರಾ ಎಂಬ ಅನುಮಾನ ಕಾಡಿದೆ.
ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನಾನು ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿಯವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಎಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸ್ತೈತೆ, ನಾನು ನಿನ್ನೆ ಬರೋಕ್ಕೆ ಹೇಳಿದ್ದೆ, ಶ್ರೀರಾಮುಲು ಅವರ ಅವರ ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ. ನನಗನ್ಸ್ತೈತೆ ನಾಳೆ ನಾಡೋದ್ರಲ್ಲಿ ಶ್ರೀರಾಮುಲು ಅವರು ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ತಕ್ಷಣ ಅವ್ರ ಜೊತೆ ಕೂತು ಮಾತಾಡಿ ಆರಾಮ್ಸೆ ಇದು ಸೌಹಾರ್ದತವಾಗಿ ಬಗೆಹರಿತತೆ. ನಾನು ನಿಮಗೂ ಗೊತ್ತಿದೆ, ರೆಡ್ಡಿ ಮತ್ತು ಶ್ರೀರಾಮುಲು ಒಂಥರ ಒಂದೇ ಜೀವ ಎರಡು ದೇಹ ಇದ್ದಂಗೆ.
ರೆಡ್ಡಿ ರಾಮುಲು ಒಳ್ಳೆ ಸ್ನೇಹಿತರು, ಗೊಂದಲ ಇಲ್ಲ. ಒಟ್ಟಾರೆ janardhana reddy ಶ್ರೀರಾಮುಲು ಸದ್ಯ ನೇರಾನೇರ ವಾರ್ಗೆ ಬ್ರೇಕ್ ಹಾಕಿದ್ದು ಬೆಂಬಲಿಗರ ಮೂಲಕ ತಮ್ಮ ವರಸೆ ಶುರು ಮಾಡಿದ್ದಾರಾ ಅಂತ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯಾಗ್ತಾ ಇದೆ. Bureau report, Republic Kannada.
Reddy Ramulu ಜಟಾಪಟಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿರೋ ಹಾಗೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಆದೇಶದ ಬೆನ್ನಲ್ಲೇ ಇಬ್ಬರೂ ನಾಯಕರು ಕೂಡ ಮೇಲ್ನೋಟಕ್ಕೆ ಸೈಲೆಂಟ್ ಆಗಿದ್ದು, ಬೆಂಬಲಿಗರ ಮುಖಾಂತರ ತಂತ್ರ ಪ್ರತಿತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ.
Janardhan Reddy Sriramulu ಗಳಸ್ಯ ಕಂಠಸ್ಯ ಎಂಬಂತೆ ಇದ್ದವರು. ಒಂದೇ ನಡೆ ಒಂದೇ ನುಡಿ ಎಂಬಂತೆ ಇದ್ದವರ ಮಧ್ಯೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಇಬ್ಬರು ಸಂಡೂರು ಸಂಘರ್ಷದ ಹೆಸರಿನಲ್ಲಿ ಹಾದಿ ಬೀದಿಯಲ್ಲಿ ಕಚ್ಚಾಟ ಶುರು ಮಾಡಿದ್ರು. ರೆಡ್ಡಿ ರಾಮುಲು ಜಟಾಪಟಿಗೆ ಬಿತ್ತ ತಾತ್ಕಾಲಿಕ ಬ್ರೇಕ್. bjp ವಿರುದ್ಧ ಸಿಡಿದ ಶ್ರೀರಾಮುಲು ಬೆಂಬಲಿಗರು. ದೋಸ್ತಿಗಳ ಬೀದಿ ಜಗಳಕ್ಕೆ bjp ಹೈಕಮಾಂಡ್ ಮಟ್ಟದಲ್ಲಿ ಮುಲಾಮು ಹಚ್ಚಲಾಗಿದೆ. ಇಬ್ಬರು ಸುದ್ದಿಗೋಷ್ಠಿ ಬಳಿಕ ಯಾವುದೇ ಮಾತುಗಳನ್ನಾಡಿಲ್ಲ. ಆದರೆ ಒಂದು ಹೆಜ್ಜೆ ಮುಂದೆ ಹೋಗಿರುವ ರಾಮುಲು ಬೆಂಬಲಿಗರು ರೆಡ್ಡಿ ಟೀಮ್ ಮತ್ತು ಕೇಸರಿ ಮನೆ ವಿರುದ್ಧ ಕೆಂಡಕಾರಿ ಪ್ರತಿ ಸವಾಲು ಹಾಕಿದ್ದಾರೆ.
ಎಲ್ಲ ಶ್ರೀರಾಮುಲರ ಶಕ್ತಿಯನ್ನು ಬಳಸ್ಕೊಂಡು ಅವರು ಇವತ್ತು ಹಗುರವಾಗಿ ಮಾತಾಡ್ತಿರ್ತಕ್ಕಂಥದ್ದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಅವರು ತಕ್ಷಣನೇ ಕ್ಷಮೆಯಾಪಣೆ ಮಾಡಿ ಶ್ರೀರಾಮುಲು ಬಗ್ಗೆ ಹಗುರವಾಗಿ ಮಾತಾಡೋದನ್ನ ತಿದ್ದುಪಡಿ ಮಾಡ್ಕೋಬೇಕು. ಮೊದಲನೇದು, ಒಂದು ಪಕ್ಷ ಅಲ್ಲ, ಒಂದು ಪಕ್ಷ ಅಲ್ಲ, ಕರ್ನಾಟಕದಲ್ಲಿ ಶ್ರೀರಾಮುಲು ಒಂದೇ ಒಂದು ಬ್ರ್ಯಾಂಡು. ಬರೀ ಕರ್ನಾಟಕ ಸೀಮಿತವಾಗಿಲ್ಲ, ಪಕ್ಕದ ಆಂಧ್ರ, ಕರ್ನಾಟಕ, ತಮಿಳುನಾಡು, ಉತ್ತರದ ಪಂಜಾಬ್ವರೆಗೂ ಹೋಗಿ ಕೇಳ್ರಿ ಶ್ರೀರಾಮುಲು ಬಗ್ಗೆ ಹೇಳ್ತಾರೆ. ಕರ್ನಾಟಕದಲ್ಲಿ bjp ಪಕ್ಷ ಜೀವಂತವಾಗಿರ್ಬೇಕು ಅಂತಂದ್ರೆ ನಿಮ್ಗೇನಾದ್ರು ಸ್ವಾಭಿಮಾನ ಇದ್ರೆ, ಆತ್ಮಗೌರವ ಇದ್ರೆ, ಅಥವಾ ನೀವು ಅಧಿಕಾರ ಅನುಭವಿಸಿ ಅನುಭವಿಸಿದ್ಕೆ ಋಣ ಸಂದಾಯನ ಮಾಡ್ಬೇಕು ಮಾಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಏನಾದ್ರು ಇದ್ರೆ ನೀವು ರಾಜ್ಯಸಭೆ ಶ್ರೀರಾಮುಲು ಅವರನ್ನ ರಾಜ್ಯಸಭೆ ಸದಸ್ಯರು ಮಾಡಿ ಕೇಂದ್ರದ ಮಂತ್ರಿಯನ್ನ ಮಾಡಬೇಕು.
janardhana reddy ರಾಮುಲು ಜಗಳ ಪಕ್ಷಕ್ಕೆ ಮುಜುಗರ ತಂದಿದ್ರೆ, ಆದ್ರೆ ಇಬ್ಬರು ಮೇಲ್ನೋಟಕ್ಕೆ ಸುಮ್ಮನಾಗಿದ್ದು ಒಳಗೊಳಗೆ ಬೆಂಬಲಿಗರ ಬಾಯಲ್ಲಿ ತಾವು ಹೇಳಬೇಕಾಗಿದ್ದನ್ನೆಲ್ಲ ಹೇಳಿಸ್ತಾ ಇದ್ದಾರಾ ಎಂಬ ಅನುಮಾನ ಕಾಡಿದೆ.
ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ ಇದು, ನಾನು ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿಯವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಎಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸ್ತೈತೆ, ನಾನು ನಿನ್ನೆ ಬರೋಕ್ಕೆ ಹೇಳಿದ್ದೆ, ಶ್ರೀರಾಮುಲು ಅವರ ಅವರ ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ. ನನಗನ್ಸ್ತೈತೆ ನಾಳೆ ನಾಡೋದ್ರಲ್ಲಿ ಶ್ರೀರಾಮುಲು ಅವರು ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ತಕ್ಷಣ ಅವ್ರ ಜೊತೆ ಕೂತು ಮಾತಾಡಿ ಆರಾಮ್ಸೆ ಇದು ಸೌಹಾರ್ದತವಾಗಿ ಬಗೆಹರಿತತೆ. ನಾನು ನಿಮಗೂ ಗೊತ್ತಿದೆ, ರೆಡ್ಡಿ ಮತ್ತು ಶ್ರೀರಾಮುಲು ಒಂಥರ ಒಂದೇ ಜೀವ ಎರಡು ದೇಹ ಇದ್ದಂಗೆ.
ರೆಡ್ಡಿ ರಾಮುಲು ಒಳ್ಳೆ ಸ್ನೇಹಿತರು, ಗೊಂದಲ ಇಲ್ಲ. ಒಟ್ಟಾರೆ janardhana reddy ಶ್ರೀರಾಮುಲು ಸದ್ಯ ನೇರ ನೇರ ವಾರ್ಗೆ ಬ್ರೇಕ್ ಹಾಕಿದ್ದು ಬೆಂಬಲಿಗರ ಮೂಲಕ ತಮ್ಮ ವರಸೆ ಶುರು ಮಾಡಿದ್ದಾರಾ ಅಂತ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯಾಗ್ತಾ ಇದೆ. Bureau report, Republic Kannada.